ಆತ್ಮೀಯರೇ, ಶಿವರಾತ್ರಿ ಹಬ್ಬಕ್ಕೆ ತನ್ನದೇ ಆದಂಥ ಒಂದು ವಿಶೇಷತೆ ಇದೆ. ಎಷ್ಟೇ ಶತಮಾನಗಳು ಕಳೆದರೂ ಕೂಡ ನಮ್ಮ ಹಿಂದೂ ಸಂಸ್ಕೃತಿಗೆ, ಹಬ್ಬಗಳಿಗೆ ತನ್ನದೇ ಆದಂಥ ಒಂದು ಅದ್ಭುತವಾದಂಥ ಮಹತ್ವವಿದೆ. ಸೊ ಈ ಶಿವನ ರಾತ್ರಿಯಲ್ಲಿ ಎಲ್ಲರೂ ಕೂಡ ಶಿವನ ಪಾದಾರವಂದಗಳಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಆ ಶಿವನ ಭಕ್ತಿಗೀತೆಗಳನ್ನು ಹಾಡ್ತಾ ಇದ್ದರೆ ಮನಸ್ಸಿಗೆ ಒಂದು ರಸದೌತಣವೇ ಹೌದು. ಸೊ ಅಂತಹ ಒಂದು ಶಿವನ ಭಕ್ತಿಗೀತೆಯನ್ನು ಹಾಡ್ತಕ್ಕಂಥ ಪುಟ್ಟ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯಯ್ಯ ಶಿವ ಕರೆದೊಯ್ಯಯ್ಯ. ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯಯ್ಯ ಶಿವ ಕರೆದೊಯ್ಯಯ್ಯ. ಭವದಾಟ ಸಾಕು ಎಂದೇ ಮುಕ್ತಿ ಬೇಕು ಎಂದು ಬಂದೆ, ಭೋಗ ಭಾಗ್ಯ ಸಾಕು ಎಂದೇ ಭಿಕ್ಷೆಯೂಟ ಬೇಕು ಎಂದೇ. ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯಯ್ಯ ಶಿವ ಕರೆದೊಯ್ಯಯ್ಯ. ಮಾಯೆಯಾಟ ಸಾಕು ಎಂದೇ ಬಿಡಿಸಿಕೊಳ್ಳಲೆಂದೇ ಬಂದೆ, ಮನೆ ಮಠ ಸಾಕು ಎಂದೇ ಮಸಣವು ಬೇಕು ಎಂದೇ. ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯಯ್ಯ ಶಿವ ಕರೆದೊಯ್ಯಯ್ಯ. ಕತ್ತಲಲ್ಲಿ ಬಹಳ ನೊಂದೇ ಬೆಳಕು ಬೇಕು ಎಂದು ಬಂದೆ, ಕಾರುಣ್ಯ ನಿಧಿನಿ ಎಂದೇ ಕೈಲಾಸ ಕೊಯ್ಯೋ ತಂದೆ. ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ, ಕರೆದೊಯ್ಯಯ್ಯ ಶಿವ ಕರೆದೊಯ್ಯಯ್ಯ. ಸಂಭ್ರಮವು ಸಾಕು ಎಂದೇ, ಸರಳತೆಯು ಬೇಕು ಎಂದೇ, ವೈಯಾರ ಸಾಕು ಎಂದೇ, ವೈರಾಗ್ಯ ಬೇಕು ಎಂದೇ. ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ, ಕರೆದೊಯ್ಯಯ್ಯ ಶಿವ ಕರೆದೊಯ್ಯಯ್ಯ. ನಿನ್ನ ಚರಣ ನಂಬಿ ಬಂದೆ, ನೀನೆ ಗತಿ ಎನಗೆ ತಂದೆ. ಶಿವ ಮಲ್ಲೇಶ ನನ್ನ ಕರೆದೊಯ್ಯೋ ನಿನ್ನ ಜೊತೆಗೆ, ಕರೆದೊಯ್ಯೋ ನಿನ್ನ ಜೊತೆಗೆ. ಶಿವ ಮಲ್ಲೇಶ ನನ್ನ ಕರೆದೊಯ್ಯೋ ನಿನ್ನ ಜೊತೆಗೆ, ಕರೆದೊಯ್ಯೋ ನಿನ್ನ ಜೊತೆಗೆ. ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ, ಕರೆದೊಯ್ಯಯ್ಯ ಶಿವ ಕರೆದೊಯ್ಯಯ್ಯ. ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ, ಕರೆದೊಯ್ಯಯ್ಯ ಶಿವ ಕರೆದೊಯ್ಯಯ್ಯ. ವಂದನೆಗಳು.